ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆಯ ಪ್ರಾರಂಭ ಆಗಿದ್ದು ನಮಗೆಲ್ರಿಗೂ ಗೊತ್ತಿರಬಹುದು. ಪೂಜ್ಯ ಶ್ರೀ ಚಿನ್ಮಯಾನಂದ ಸ್ವಾಮಿ ಚಿನ್ಮಯಾನಂದರು ಅವರ ಆಶ್ರಮದಲ್ಲಿ, ಅವರ ನೇತೃತ್ವದಲ್ಲಿ ಮುಂಬೈನಲ್ಲಿ ಪವೈ ಆಶ್ರಮದಲ್ಲಿ ಅದನ್ನು ಸ್ಥಾಪನೆ ಮಾಡಲಾಯಿತು, ಅದನ್ನು ಪ್ರಾರಂಭ ಮಾಡಲಾಯಿತು. ಸಂಘದ ಅಂದಿನ ಪೂಜನೀಯ ಸರ್ಸಂಘ ಚಾಲಕರಾಗಿದ್ದಂಥ ಶ್ರೀ ಗುರೂಜಿ ಗೋಳ್ವಾಲ್ಕರ್ ಅವರು ಇದಕ್ಕಾಗಿ ವಿಶೇಷ ಪ್ರಯತ್ನವನ್ನು ಮಾಡಿ ಹಿಂದೂ ಸಮಾಜದ ಭಾರತದಲ್ಲಿ ಜನ್ಮ ತಾಳಿದ ಅನೇಕ ಪಂಥ ಸಂಪ್ರದಾಯಗಳ ಹಿರಿಯರನ್ನು ಜೋಡಿಸಿ ಈ ಕಾರ್ಯವನ್ನು ಕೈಗೂಡಿಸುವಂತೆ ಅವರು ಒಂದು ಸಫಲ ಪ್ರಯತ್ನವನ್ನು ಮಾಡಿದರು. ಅದು ಮಾಸ್ಟರ್ ತಾರಾಚಂದ್ ಇರ್ಬೋದು, ಆಚಾರ್ಯ ಸುಶೀಲ್ ಮುನಿಯವರು ಇರಬಹುದು, ಅನೇಕರು ಈ ರೀತಿಯ ಭಿನ್ನ ಭಿನ್ನ ಪಂಥ ಸಂಪ್ರದಾಯವರು ಎಲ್ಲರನ್ನೂ ಜೋಡಿಸಿದರು. ಅದಕ್ಕಾಗಿ ಪೂಜ್ಯ ಶ್ರೀ ಗುರೂಜಿಯವರು ಅವಿರತ ಪ್ರಯತ್ನವನ್ನು ಮಾಡಿದರು. ವಿಶ್ವ ಹಿಂದೂ ಪರಿಷತ್ತಿನ ಜನ್ಮದ ಕಥೆಯೇ ಒಂದು ರೋಚಕ ಕಥೆ ಅದು. ಇಂಥದ್ದೊಂದು ಜಗದ್ವ್ಯಾಪಿ ಆಂದೋಲನವನ್ನು ಹುಟ್ಟು ಹಾಕುವಂತ ಹಿನ್ನೆಲೆ ಅದರ ಕಥೆಯನ್ನು ನಾನೀಗ ಹೇಳೋದಕ್ಕೆ ಹೋದ್ರೆ ಉದ್ದವಾಗತ್ತೆ. ದಯವಿಟ್ಟು ನೀವೆಲ್ಲರೂ ಅದನ್ನ ಯಾರಿಗೆ ಗೊತ್ತಿಲ್ವೋ, ಯಾರು ಅದನ್ನ ತಿಳಿದಿಲ್ವೋ ಅವರು ತಿಳಿದುಕೊಳ್ಳುವಂಥದ್ದು ನಮ್ಮ ಸಮಾಜದ ಇತಿಹಾಸದ ದೃಷ್ಟಿಯಿಂದ ತುಂಬ ಅವಶ್ಯಕ. ಜಗತ್ತಿನ ಅನೇಕ ದೇಶಗಳಲ್ಲಿ ಹಿಂದೂಗಳು ಹೋಗಿ ನೆಲೆಸಿದ್ದಾರೆ. ನೂರಾರು ಸಾವಿರಾರು ವರ್ಷಗಳಿಂದ ಹಿಂದೂಗಳು ಈ ನಾಡಿನಿಂದ ಜಗತ್ತಿನ ಮೂಲೆ ಮೂಲೆಗಳಿಗೆ ಹೋಗಿ ಅಲ್ಲಿ ಇದ್ದು ಅಲ್ಲಿನ ಸಮಾಜದ ನಿರ್ಮಾಣಕ್ಕೆ, ರಾಷ್ಟ್ರದ ನಿರ್ಮಾಣಕ್ಕೆ ತಮ್ಮ ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ. ಹಿಂದೂಗಳು ಎಲ್ಲಿ ಹೋದರೂ ಕೂಡ ಆ ಸಮಾಜಕ್ಕೆ ಯಾವುದೇ ರೀತಿಯ ಅನ್ಯಾಯವನ್ನಾಗಲಿ, ಅವರ ಮೇಲೆ ಯಾವುದೇ ರೀತಿಯ ಹಿಂಸೆಯನ್ನಾಗಲಿ ಮಾಡಲಿಲ್ಲ. ಹಿಂದೂಗಳು ಎಲ್ಲ ಸಮಾಜದ ಜೊತೆಗೂ ಯಾವ ದೇಶಕ್ಕೆ ಹೋದರೂ ಅಲ್ಲಿಯ ಸ್ಥಳೀಯ ಸಮಾಜದ ಜನರ ಜೊತೆಗೆ ಕೈ ಜೋಡಿಸಿ ತಮ್ಮ ಜೀವನವನ್ನು ನಡೆಸ್ಕೊಂಡ್ರು. ಆ ಸಮಾಜಕ್ಕೂ ತಾವೇನಾದರೂ ಹಿಂದೂ ಸಂಸ್ಕೃತಿಯ, ಹಿಂದೂ ಆಧ್ಯಾತ್ಮಿಕತೆಯ, ಹಿಂದೂ ಜೀವನ ದರ್ಶನದ ಎಲ್ಲ ನೀತಿ ಮೌಲ್ಯಗಳನ್ನ ಅಲ್ಲಿ ಬಿತ್ತರಿಸೋದಕ್ಕೆ ತಮ್ಮದೇ ಆದಂಥ ಮೌನ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ನೂರಾರು ವರ್ಷಗಳಿಂದ ಹಲವು ಪೀಳಿಗೆಗಳು ಈ ಕೆಲಸವನ್ನು ಮಾಡಿಕೊಂಡು ಬಂದವು. ಆದ್ದರಿಂದ ಜಗತ್ತಿನಲ್ಲಿ ಹಿಂದೂ ಸಮಾಜದ ಜನ ಎಂದೂ ಕೂಡ ಅವರು ಅಲ್ಲಿ ಆ ದೇಶದ ಕಾನೂನನ್ನು ಪಾಲಿಸಿದರು. ಶಾಂತಿ ಪ್ರಿಯರಾಗಿ, ಸಮಾಜಕ್ಕೆ ಕೊಡುಗೆಯನ್ನು ಕೊಡುವಂಥವರಾಗಿ, ಅಲ್ಲಿನ ಸಮಾಜದ ಏಳಿಗೆನಲ್ಲಿ ಭಾಗಿದಾರಿಗಳಾಗಿ ಕೆಲಸ ಮಾಡಿದಂಥವ್ರು ಹಿಂದೂಗಳು. ಇದು ನಮಗೆ ಒಂದು ಅಭಿಮಾನದ ಸಂಗತಿ. ಹಿಂದೂಗಳು ಅಂತ ಹೇಳ್ಕೊಳ್ಳುವಂಥವ್ರು ನಾವು ಜಗತ್ತಿನ ಯಾವುದೇ ದೇಶವನ್ನು ಎಂದೂ ಗುಲಾಮರನ್ನಾಗಿ ಮಾಡಲಿಲ್ಲ, ಜಗತ್ತಿನ ಯಾವುದೇ ದೇಶವನ್ನು ಕೊಳ್ಳೆ ಹೊಡಿಲಿಲ್ಲ, ಜಗತ್ತಿನ ಯಾವುದೇ ದೇಶವನ್ನು ಶೋಷಣೆ ಮಾಡಲಿಲ್ಲ, ಜಗತ್ತಿನ ಯಾವುದೇ ಪಂಥ ಸಂಪ್ರದಾಯದ ವಿರುದ್ಧವಾಗಿ ನಾವು ಕತ್ತಿ ಎತ್ತಲಿಲ್ಲ. ಇದು ನಮಗೆ ಅಭಿಮಾನದ ಸಂಗತಿ. ಆದ್ರಿಂದ ಇವತ್ತು ಜಗತ್ತಿನಲ್ಲಿ ಏನ್ ನಡೀತಿದೆ, ಹಿಂದೂಗಳನ್ನೇ ಒಂದೊಂದು ದೇಶದಿಂದ ಸಮಾಪ್ತಗೊಳಿಸೋದಕ್ಕೆ, ನಷ್ಟ ಮಾಡೋದಕ್ಕೆ ಅನೇಕರು ಪ್ರಯತ್ನ ಮಾಡ್ತಾ ಇರುವಂತ ಒಂದು ಅತ್ಯಂತ ಗಂಭೀರವಾದಂತ ಸ್ಥಿತಿ ಬಂದಿದೆ. ಬಾಂಗ್ಲಾದೇಶದಲ್ಲಿ ಏನ್ ನಡೀತಿದೆ ಅಂತ ನಾವೆಲ್ಲ ನೋಡ್ತಾ ಇದ್ದೇವೆ. ಶ್ರೀ ಅಲೋಕ್ ಕುಮಾರ್ ಅವರು ವಿಶ್ವ ಹಿಂದೂ ಪರಿಷತ್ತಿನ ಪರವಾಗಿ ಹೇಳಿಕೆಯನ್ನು ಕೊಟ್ಟರು ಮತ್ತು ಇಡೀ ದೇಶಾದ್ಯಂತ ಅದರ ನಿಷೇಧದ ಕಾರ್ಯಕ್ರಮಕ್ಕಾಗಿ ಅವರು ಕರೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಕೂಡ ಬಾಂಗ್ಲಾದೇಶದ ಹಿಂದೂಗಳನ್ನ ರಕ್ಷಣೆ ಮಾಡೋದಕ್ಕೆ ಜಗತ್ತಿನ ಎಲ್ಲರೂ ದನಿ ಎತ್ತಬೇಕು. ಭಾರತದ ಹಿಂದೂ ಸಮಾಜ ಇದಕ್ಕಾಗಿ ತನ್ನ ಕೈಲಾದ ಎಲ್ಲ ಸಂಗತಿಗಳನ್ನು ಮಾಡಬೇಕು. ಭಾರತದ ಸರ್ಕಾರ ಇದಕ್ಕಾಗಿ ಅನೇಕ ಪ್ರಯತ್ನ ಮಾಡ್ತಾ ಇದೆ. ಎಲ್ಲ ಪ್ರಯತ್ನಗಳನ್ನು ಮಾಡಿ ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳು, ಬೌದ್ಧರು ಮತ್ತಿತರ ಎಲ್ಲ ಅಲ್ಲಿ ಯಾರು ಅಲ್ಪಸಂಖ್ಯಾತ ಸಮುದಾಯದಲ್ಲಿದ್ದಾರೋ ಅವರ ಜೀವನ, ಅವರ ಮಾನ, ಪ್ರಾಣ, ಆಸ್ತಿ ಇವುಗಳನ್ನು ರಕ್ಷಣೆ ಮಾಡೋದಕ್ಕೆ ಮುಂದಾಗಬೇಕು. ಇವತ್ತು ಜಗತ್ತಿನಲ್ಲಿ ಈ ದನಿಯನ್ನು ಎತ್ತಬೇಕಾಗಿದೆ. ಅನೇಕ ದೇಶಗಳಲ್ಲಿ ಹಿಂದೂಗಳ ಮಾನವಾಧಿಕಾರದ ಕುರಿತು ಚಿಂತೆ ಗಂಭೀರ ಸ್ಥಿತಿಯನ್ನು ತಲುಪಿದೆ. ಆದ್ರಿಂದ ನಾವು ಇವತ್ತು ಹಿಂದೂಗಳ ಸಂಘಟನೆ ಆಗ್ತಿರುವಂಥದ್ದು ನಾವು ಯಾರ ವಿರುದ್ಧವೂ ಅಲ್ಲ. ಶಾಂತಿ ದೂತರು ಅಂತ ಹೇಳಿಸ್ಕೊಂಡಂಥವ್ರು ಅಶಾಂತಿಯನ್ನು ಹರಡುತ್ತಿದ್ದಾರೆ. ಸೇವೆ ಮಾಡ್ತೀನಿ ಅಂತ ಹೇಳ್ಕೊಂಡು ಹೊರಟಂಥವ್ರು ಮತಾಂತರಣ ಮಾಡ್ತಾರೆ. ಆದರೆ ನಿಜವಾಗಿ ಅರ್ಥದಲ್ಲಿ ಸೇವೆಯನ್ನು ಮಾಡೋದಕ್ಕಾಗಿ, ನಿಜವಾದ ಅರ್ಥದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡೋದಕ್ಕಾಗಿ, ನಿಜವಾದ ಅರ್ಥದಲ್ಲಿ ಪ್ರಕೃತಿಯ ಜೊತೆಗೆ ಸಮನ್ವಯದಿಂದ, ಸಂತುಲನೆಯಿಂದ ಬದುಕಿ ಪ್ರಕೃತಿಯ ನಾಶವಾಗದೇನೆ ನಮ್ಮ ಏಳಿಗೆಯೂ ಆಗಬೇಕು, ಪ್ರಕೃತಿ ಮಾತೆಯನ್ನು ರಕ್ಷಿಸಬೇಕು ಅನ್ನುವಂಥ ಜೀವನ ಧರ್ಮವನ್ನು ನಡೆಸೋದಕ್ಕಾಗಿ ಹಿಂದೂಗಳು ಜಗತ್ತಿನಾದ್ಯಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ವಿಶ್ವ ಹಿಂದೂ ಪರಿಷತ್ ಇಂಥ ಒಂದು ಜಗತ್ತಿನ ಅತ್ಯಂತ ಮಹತ್ವಪೂರ್ಣ ಕಾರ್ಯದಲ್ಲಿ ಮುಂಚೂಣಿಯಲ್ಲಿದೆ. ಜಗತ್ತಿನ ಅನೇಕ ದೇಶಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯ ನಡೀತಾ ಇದೆ. karnataka ದಲ್ಲಿ ಧರ್ಮಶ್ರೀ ಹೆಸರಿನಲ್ಲಿ ಇರುವಂತಹ ಈ ಕಟ್ಟಡದ ಮೂಲಕ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದ ಸಂಯೋಜನೆ, ಸಮನ್ವಯ, ಸಂಘಟನೆಯ ಎಲ್ಲ ರೀತಿಯ ಕಾರ್ಯಗಳು ಇಲ್ಲಿ ನಡೀತಾ ಇವೆ. ಧರ್ಮಶ್ರೀ, ಧರ್ಮವೇ ಶ್ರೀ ಸಂಪತ್ತಾಗಿರುವಂಥದ್ದು.
ಇಡೀ ಜಗತ್ತಿಗೆ ಧರ್ಮವೇ ನಿಜವಾಗಿ ಶ್ರೀ, ನಿಜವಾದ ಸಂಪತ್ತು. ಇನ್ನೆಲ್ಲವನ್ನೂ ಕಳೆದುಕೊಳ್ಳಬಹುದು ಮನುಷ್ಯ, ಆದರೆ ಧರ್ಮವನ್ನ ಬಿಡಬಾರದು. ಅಂಥದೇ ಜೀವನವನ್ನ ಈ ನಾಡಿನಲ್ಲಿ ಸರ್ವಸಾಮಾನ್ಯರಿಂದ ಹಿಡಿದು, ಒಬ್ಬ ಗೃಹಿಣಿಯಿಂದ ಹಿಡಿದು, ಒಬ್ಬ ಸರ್ವಸಾಮಾನ್ಯ ರೈತನಿಂದ ಹಿಡಿದು, ರಾಜ ಮಹಾರಾಜರಿಂದ ಹಿಡಿದು, ಸಾಧು ಸಂತರು, ಋಷಿಗಳು, ಯೋಗಿಗಳು, ತಪಸ್ವಿಗಳು, ವಿಭೂತಿಗಳು ಧರ್ಮವನ್ನ ಬಿಡಲಿಲ್ಲ. ಗುರು ಗೋವಿಂದ ಸಿಂಗರ ಇಬ್ಬರು ಮಕ್ಕಳು ಯುದ್ಧದಲ್ಲಿ ಹತರಾದರು. ಗುರು ಗೋವಿಂದ ಸಿಂಗರ ಉಳಿದಿಬ್ಬರು ಮಕ್ಕಳು ಧರ್ಮವನ್ನ ಬಿಡೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರನ್ನ ಸುತ್ತ ಅವರನ್ನ ನಿಲ್ಲಿಸಿ ಇಟ್ಟಿಗೆಗಳಿಂದ ಗೋಡೆಗಳನ್ನ ಕಟ್ಟಿ ಅವರಿಬ್ಬರನ್ನ ಜೀವ ಸಮಾಧಿ ಮಾಡಲಾಯಿತು. ಆದರೆ ಅವರ ಧರ್ಮವನ್ನು ಬಿಡಲಿಲ್ಲ. ಇದು ಈ ಮಣ್ಣಿನ ಸಂದೇಶ, ಇದು ಭಾರತದ ಇತಿಹಾಸ, ಇದು ಭಾರತದ ಜಗತ್ತಿನ ಎದುರಿಗೆ ನೀಡಿರುವಂತ ಉದಾಹರಣೆ. ಅದರಿಂದ ಮನುಷ್ಯ ಬದುಕಬೇಕಾದ್ದು ಧರ್ಮಕ್ಕಾಗಿ. ಧರ್ಮವನ್ನು ಬಿಟ್ಟರೆ ಮನುಷ್ಯ ಪಶುವಾಗುತ್ತಾನೆ. ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಧರ್ಮೇ ಹಿ ತೇಷಾಂ ಅಧಿಕೋ ವಿಶೇಷ ಧರ್ಮೇಣ ಹೀನ ಪಶುಭಿಃ ಸಮಾನ. ಆಹಾರ, ನಿದ್ರಾ, ಭಯ ಮತ್ತು ಮೈಥುನ ಇದು ಪಶುಗಳಿಗೆ ಮನುಷ್ಯರಿಗೆ ಸಮಾನ. ಮನುಷ್ಯನ ಏನು ವಿಶೇಷ? ಮನುಷ್ಯ ಧರ್ಮದ ಆಧಾರದ ಮೇಲೆ ನಡಿಬೇಕು. ಧರ್ಮ ಅನ್ನೋದು ಏನು? ಧರ್ಮ ಅನ್ನೋದು ಧಾರಯತೆ ಇತಿ ಧರ್ಮ. ಜಗತ್ತನ್ನ ಹಿಡಿದಿಟ್ಟಿರುವಂಥದ್ದು ಧರ್ಮ. Dharma is that which nourishes, dharma is that which sustains, dharma is that which upholds. ಇಂಥ ಒಂದು ಧರ್ಮದ ಕರೆಯನ್ನ ಜಗತ್ತಿಗೆ ಕೊಡುವಂತ, ಇಂಥ ಒಂದು ಧರ್ಮದ ಸಂದೇಶವನ್ನು ಜಗತ್ತಿಗೆ ಬಿತ್ತರಿಸುವಂತ, ಇಂಥ ಒಂದು ಧರ್ಮದ ಆಧಾರದ ಮೇಲೆ ಜೀವನವನ್ನು ನಡೆಸಬೇಕು ಅನ್ನುವಂಥ ಸಫಲ ಪ್ರಯೋಗಗಳನ್ನು ಮಾಡಿ ಜಗತ್ತಿಗೆ ಒಂದು ಮೇರು ಉದಾಹರಣೆಯನ್ನು ಕೊಟ್ಟಿರುವಂತಹ ಹಿಂದೂ ಸಮಾಜ ಜಗತ್ತಿಗೆ ಸೇವೆಯ, ಸಂವೇದನೆಯ, ಸಮನ್ವಯದ, ಸಂತುಲನದ, ಎಲ್ಲರನ್ನೂ ಒಳಗೊಂಡು ಜೀವನ ಮಾಡುವಂತ ಶಾಂತಿ ಮತ್ತು ಸಹಬಾಳ್ವೆಯ ಒಂದು ಉತ್ತಮ ಉದಾಹರಣೆಯನ್ನು ಕೊಡೋದಕ್ಕಾಗಿ ತನ್ನ ಇಡೀ ಜೀವನ ಪರ್ಯಂತ, ಇಡೀ ತನ್ನ ಜೀವನ ವ್ರತವಾಗಿ ಹಿಂದೂ ಸಮಾಜ ನಡೆದುಕೊಂಡು ಬಂದಿದೆ. ಆದ್ರಿಂದ ಧರ್ಮ ಅನ್ನುವಂಥದ್ದು ಇಂಥ ಒಂದು ಸಂಪತ್ತು. ಇವತ್ತು ಜಗತ್ತಿನಲ್ಲಿ ಪ್ರಕೃತಿಯ ನಾಶ ಆಗ್ತಾ ಇದೆ. ಮತಪಂಥಗಳ ಪರಸ್ಪರ ದ್ವೇಷದಿಂದಾಗಿ ಅಥವಾ ಕೆಲವರ ಅನಾವಶ್ಯಕವಾಗಿ ಹಿಂಸೆಯ ಆಧಾರದ ಮೇಲೆ ಮತ ಪ್ರಚಾರವನ್ನು ಮಾಡುವಂತ, ತಮ್ಮವರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವಂತ ಪ್ರಯತ್ನ ಮಾಡುತ್ತಿರುವಂಥವರು ಬಹಳ ಕಾಲ ಮನುಷ್ಯ ಸಮಾಜದಲ್ಲಿ ಇಂಥ ಹಿಂಸೆ, ಮೋಸ ಇದು ನಡೆಯೋದಿಲ್ಲ ಅನ್ನೋದನ್ನ ನೆನಪಿಟ್ಕೊಳ್ಬೇಕು. ಸರ್ವಸಾಮಾನ್ಯ ಜನ ಇವತ್ತಲ್ಲ ನಾಳೆ ದನಿ ಎತ್ತುತ್ತಾರೆ.
ಶಾಂತವಾಗಿ ಮಲಗಿರುವಂಥ ಹಿಂದೂ ಸಮಾಜ ಜಾಗೃತಗೊಳ್ಳಬೇಕು, ಸಂಘಟಿತವಾಗಬೇಕು. ಹಿಂದೂ ಸಮಾಜ ಸಂಘಟಿತವಾಯಿತು. ಅದಕ್ಕಾಗಿ ಇವತ್ತು ಅಯೋಧ್ಯದಲ್ಲಿ ಪ್ರಭು ಶ್ರೀರಾಮ ಲಲಾನ ಮಂದಿರ ತಲೆ ಎತ್ತಿ ನಿಂತಾ ಇದೆ. ಹಿಂದೂ ಸಮಾಜ ಸಂಘಟಿತವಾದರೆ ಕಾಶ್ಮೀರದ ಕುರಿತು ಯಾರು ಮಾತೆತ್ತು ಸೊಲ್ಲೆತ್ತುವಂಥದ್ದು ಸಾಧ್ಯ ಇಲ್ಲ. ಹಿಂದೂ ಸಮಾಜ ಸಂಘಟಿತವಾಗಿ ದನಿ ಎತ್ತಿದರೆ ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಹಿಂದೂಗಳು ಎಷ್ಟೇ ಕಡಿಮೆ ಸಂಖ್ಯೆಯಲ್ಲಿರಲಿ, ಅವರ ಮಾನ ಪ್ರಾಣ ಆಸ್ತಿಗಳನ್ನು ರಕ್ಷಣೆ ಮಾಡೋದು ಸಾಧ್ಯ. ಹಿಂದೂಗಳೇ ಮತ, ಪಂಥ, ಭಾಷೆ, ಪ್ರಾಂತ ಇತ್ಯಾದಿ ಭೇದ ಭಾವಗಳ ಮೇಲೆ ತಮ್ಮನ್ನು ತಾವೇ ಒಡೆದುಕೊಂಡ್ರೆ ಭಗವಂತನು ನಮ್ಮನ್ನು ರಕ್ಷಿಸಲಾರ. God helps those who help themselves. ಆದ್ದರಿಂದ ನಿಜ ಭಗವಂತ ಹೇಳಿದಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮಿ ಅಹಂ. ನಾನು ಬರ್ತೀನಿ ಅಂತ ಹೇಳಿದಾನೆ. ಆದರೆ ಸಂಘೇ ಶಕ್ತಿ ಕಲಯುಗವು, ಕಲಿಯುಗದಲ್ಲಿ ಭಗವಂತನ ಅವತಾರ ಸಂಘಟನೆಯ ಮೂಲಕ. ಅದಕ್ಕಾಗಿ ಧರ್ಮ ಸ್ಥಾಪನೆಯ ಒಂದು ಮಹತ್ತರವಾದಂಥ ಕಾರ್ಯವನ್ನ ಇಡೀ ಜಗತ್ತಿನಲ್ಲಿ ಮಾಡಬೇಕಾದಂಥ ಒಂದು ಅತ್ಯಂತ ಅವಶ್ಯಕ ಐತಿಹಾಸಿಕ ಕರ್ತವ್ಯವನ್ನ ಹಿಂದೂ ಸಮಾಜದ ಸರ್ವ ಜನತೆ ಇವತ್ತು ಮಾಡಬೇಕಾಗಿದೆ. ಆದ್ದರಿಂದ ಸೇವೆಯ, ಸಂವೇದನೆಯ, ವಿಕಾಸದ ಎಲ್ಲ ಮಾರ್ಗಗಳು ಕೂಡ ಹಿಂದೂ ಸಮಾಜದ ಧರ್ಮ ಸ್ಥಾಪನೆಯ ಮಾರ್ಗಗಳೇ. ಇನ್ನೊಬ್ಬರ ರಕ್ಷಣೆಯನ್ನು ಮಾಡುವುದು ಹಿಂದೂ ಸಮಾಜದ ಸ್ವಭಾವವೇ. ಆದರೆ ತನ್ನ ರಕ್ಷಣೆಯ ಆಧಾರದ ಮೇಲೆ, ತನ್ನ ಸಂಘಟನೆಯ ಶಕ್ತಿಯ ಆಧಾರದ ಮೇಲೆ, ತನ್ನ ಆತ್ಮವಿಶ್ವಾಸದ ಆಧಾರದ ಮೇಲೆ ನಾವು ಇವತ್ತು ಜಗತ್ತಿಗೆ ಈ ಸಂದೇಶವನ್ನು ಕೊಡಬೇಕು. ಸಂಘಟಿತವಾದಲ್ಲಿ ಶಕ್ತಿ ಇದೆ. ಶಕ್ತಿ ಇರುವಂತಹದ್ದು ಇನ್ನೊಬ್ಬರನ್ನು ತುಳಿಯೋದಕ್ಕಲ್ಲ, ಶಕ್ತಿ ಇರೋದು ನನ್ನನ್ನು ರಕ್ಷಿಸೋದಕ್ಕೆ, ಶಕ್ತಿ ಇರೋದು ಇನ್ನೊಬ್ಬರನ್ನ ರಕ್ಷಿಸೋದಕ್ಕೆ. ತನ್ನನ್ನು ರಕ್ಷಿಸಿಕೊಳ್ಳಬೇಕು, ಇನ್ನೊಬ್ಬರ ರಕ್ಷಣೆಗೆ ಧಾವಿಸಬೇಕು. ಆದ್ದರಿಂದ ಹಿಂದೂ ಸಮಾಜದ ಸಂಘಟನೆಯ ಸ್ವರೂಪ ಜಗತ್ತಿಗೆ ಅರಿವಾಗಬೇಕು. ಆದರೆ ಹಿಂದೂಗಳಿಗೆ ಈ ಜಾಗೃತಿ ಉಂಟಾಗ್ತಾ ಇದೆಯೇ? ನಾವೇ ಜಾತಿ ಹೆಸರಿನಲ್ಲಿ, ಅಸ್ಪೃಶ್ಯತೆ ಹೆಸರಿನಲ್ಲಿ, ಮತಪಂಥ ಭಾಷೆಗಳ ಹೆಸರಿನಲ್ಲಿ ಪರಸ್ಪರ ಬಡಿದಾಡ್ತಾ ಇದ್ದರೆ ಅದರ ಲಾಭವನ್ನು ಪಡೆಯುವಂಥ ಕ್ಷುದ್ರ ಮನಸ್ಸಿನ ಜನ ಅದಕ್ಕಾಗಿ ಹಲವು ರೀತಿಯ ಒಡಕುಗಳನ್ನು ನಿರ್ಮಾಣ ಮಾಡಿ ಜಾತಿ, ಭಾಷಾ, ಪ್ರಾಂತ, ರಾಜಕೀಯದ ಆಧಾರದ ಮೇಲೆ ಜನರನ್ನು ಒಡೆದರೆ ಹಿಂದೂ ಸಮಾಜ ದುರ್ಬಲವಾಗ್ತದೆ, ಜಗತ್ತಿಗೆ ಶಾಂತಿ ಸಿಗೋದಿಲ್ಲ, ಜಗತ್ತಿಗೆ ಧರ್ಮದ ಮಾರ್ಗವನ್ನು ಹೇಳುವ ಜನ ಉಳಿಯೋದಿಲ್ಲ. ಅಂಥ ದಿನ ಬರಬಾರದು ಅಂತಿದ್ರೆ ಹಿಂದೂಗಳು ಒಗ್ಗಟ್ಟಾಗಿರಬೇಕು. ಅವರು ಯಾವುದೇ ರಾಜಕೀಯ ಪಕ್ಷದಲ್ಲಿರಲಿ, ಯಾವುದೇ ಮತ ಪಂಥ ಸಂಪ್ರದಾಯದಲ್ಲಿರಲಿ, ಯಾವುದೇ ಭಾಷೆಯನ್ನು ಮಾತನಾಡುವಂಥವ್ರಿರಲಿ, ಹಿಂದೂ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಂದು, ಹಿಂದೂ ನಾವೆಲ್ಲರೂ ಒಂದು. ಹಿಂದವ ಸೋದರ ನ ಹಿಂದೂ ಪತಿತೋ ಭವೇತ್, ಮಮ ಮಂತ್ರ ಸಮ ಹಿಂದೂ ರಕ್ಷಾ ಮಮ ದೀಕ್ಷಾ ಮಮ ಮಂತ್ರ ಸಮಾನತ. ಈ ಒಂದು ಮಂತ್ರವನ್ನ ಯಾವುದರ ವಿಶ್ವ ಹಿಂದೂ ಪರಿಷತ್ತಿನ ಅಧಿವೇಶನದಲ್ಲಿ ಹಿಂದೂ ಸಮಾಜಕ್ಕೆ ಸಂದೇಶವಾಗಿ ಹಿರಿಯರು ಸಂತರು ಕೊಟ್ಟರೋ ಅದನ್ನು ನಮ್ಮ ಜೀವನದ ಮಂತ್ರವಾಗಿ ಸ್ವೀಕರಿಸೋಣ. ಧರ್ಮಶ್ರೀ ನಮ್ಮೆಲ್ಲರ ಹೃದಯದ ಆಕಾಂಕ್ಷೆಯನ್ನ ಸಾಕಾರ ರೂಪವಾಗಿ ಕಾಣಿಸುವಂತ, ಹಿಂದೂ ಸಮಾಜಕ್ಕೆ ದೀಪಸ್ತಂಭವಾಗಿ ಅಂಧಕಾರವನ್ನು ದೂರಗೊಳಿಸಿ ಪ್ರಕಾಶವನ್ನು ತರುವಂತ ಈ ಒಂದು ಭವನ ಕೇವಲ ಕಲ್ಲು ಮಣ್ಣುಗಳ ಇಟ್ಟಿಗೆ ಗಾರೆಗಳ ಕಟ್ಟಡವಾಗದೆ ಇಲ್ಲಿ ಹಿಂದೂ ಧರ್ಮದ ಎಲ್ಲ ಸಂದೇಶಗಳನ್ನು ಬಿತ್ತರಿಸುವಂತ, ಜನರನ್ನ ತಯಾರು ಮಾಡುವಂತ, ಅಂತ ಕಾರ್ಯಕರ್ತರನ್ನ, ಅಂತ ನೇತಾರರನ್ನ ಇಡೀ ಸಮಾಜಕ್ಕೆ ಕೊಡುವಂತ ಒಂದು ಆಶಾ ಕೇಂದ್ರವಾಗಿ, ಅಂತ ಒಂದು ಸಂಸ್ಕಾರ ಕೇಂದ್ರವಾಗಿ, ಅಂತ ಒಂದು ಧ್ಯೇಯ ಕೇಂದ್ರವಾಗಿ ಇದು ಬೆಳಗಲಿ ಅಂಥೇಳಿ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.